ಬಿ ಪಿ ಎಲ್ಗಳು ಬಿ ಪಿ ಎಲ್ ಕಾರ್ಡ್ಗಳ ಸಂಖ್ಯೆ ಎಷ್ಟು ರಾಜ್ಯದಲ್ಲಿ? ತೀರಾ ಈ ಆರು ಆರೂವರೆ ಕೋಟಿ ಜನಸಂಖ್ಯೆಗೆ ನಾಲ್ಕೂವರೆ ಐದು ಕೋಟಿ ನೀವು ಬಿ ಪಿ ಎಲ್ ಕಾರ್ಡ್ಗಳನ್ನ ಇಟ್ಟುಬಿಟ್ರೆ ಗತಿ ಏನಾಗಬೇಕು? ಹೀಗಾಗಿ ಪರಿಷ್ಕರಣೆ ಶುರುವಾಗಿದೆ. ಆ ಪರಿಷ್ಕರಣೆಗೆ ಐದು ಮಾನದಂಡಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಮನೆ ಮನೆಗೆ ಹೋಗಿ ಈಗ ಅಧಿಕಾರಿಗಳು ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಸಿಬ್ಬಂದಿ ಸರ್ವೆ ಮಾಡ್ತಾ ಇದೆ. ಆದಾಯ ಏನು ಎತ್ತ, ಕೆಲವರು ಸ್ವಂತ ಮನೆಗಳಿರ್ತವೆ, ಎಲ್ಲ ಸವಲತ್ತುಗಳಿರ್ತವೆ, ಕೆಲವರು ತೀರಾ ಎಷ್ಟರ ಮಟ್ಟಿಗೆ ಅಂತಂತಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ತಿರ್ತಾರೆ. ಸೊ ಇಂಥವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಹಿಂದೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ವಿ, ಮುಂದ್ಗಡೆಗೆ ಹರಕು ಮುರುಕು ಮನೆ ಥರ ಇರುತ್ತೆ, ಬಿ ಪಿ ಎಲ್ ಕಾರ್ಡ್ದಾರರ ಮನೆ ಅಂತ. ಒಳಗಡೆ ಬಗ್ಗಿ ನೋಡಿದ್ರೆ ಎಲ್ಲ ಸವಲತ್ತುಗಳು ಕೂಡ ಇರ್ತವೆ. ಆ ಥರದ್ದು ನೋಡಿದ್ವಿ ನಾವು. ಐದು ಮಾನದಂಡಗಳು. ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇರಬಾರ್ದು, ನಾಲ್ಕು ಚಕ್ರದ ವಾಹನ ಇರಬಾರ್ದು, ವೈಟ್ ಬೋರ್ಡ್ ಇರುವಂಥದ್ದು ಅಂದರೆ ಸ್ವಂತ ವಾಹನ ಇರಬಾರ್ದು, I T return ಪಾವತಿದಾರರಾಗಿರಬಾರ್ದು, ಹಳ್ಳಿಗಳಲ್ಲಿ ಮೂರು ಹೆಕ್ಟರ್ಗಿಂತ ಹೆಚ್ಚು ಭೂಮಿ ಇರಬಾರದು, ನಗರ ಪ್ರದೇಶಗಳಲ್ಲಿ ಸಾವಿರ ಚದರ ಅಡಿ ವಿಸ್ತೀರ್ಣದ ಸ್ವಂತ ಮನೆ ಇದ್ದಂಥವರು ಇದರ ವ್ಯಾಪ್ತಿಗೆ ಬರಲ್ಲ. ನಾವು ತೋರಿಸ್ತಾ ಇದ್ದೀವಿ, ಈ ಕೆಲವರು ಈ ಟ್ಯಾಕ್ಸ್ ಪೇಯರ್ಗಳಿರ್ತವೆ ಇರ್ತಾರೆ. ಹೀಗಾಗಿ ಆ ಟ್ಯಾಕ್ಸ್ ಪೇಯರ್ಗಳು ಯಾರ್ಯಾರಿದ್ದಾರೆ ಅವ್ರದನ್ನು ಕ್ಯಾನ್ಸಲ್ ಆಗಿದೆ. ಅದಕ್ಕೆ ಕಾರಣವನ್ನು ಕೂಡ ಕೊಡಲಾಗಿದೆ. ನೀವು ಸ್ಕ್ರೀನ್ನ ಬಲಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ. ನೀವು ಹಾಂ ಈಗ ನಾವು ಅದನ್ನು ಈ ಪೂರ್ತಿ ತೋರಿಸ್ತಾ ಇದ್ದೀವಿ ನೋಡಿ. ನೋಡಿ, ಅಂಡರ್ ಸಸ್ಪೆನ್ಷನ್ ಅವ್ರದ್ದು ವಿವರಗಳನ್ನು ಕೊಡಲಾಗಿದೆ. ಏನು ಅಂತಂದರೆ ಅವರು ಟ್ಯಾಕ್ಸ್ ಪೇಯರ್, ಅವರು ಟ್ಯಾಕ್ಸ್ ಪೇಯರ್ ಆಗಿರೋದ್ರಿಂದ ನಾವು ಇದನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಅಂತ, ಸಸ್ಪೆಂಡಲ್ಲಿ ಇಟ್ಟಿದ್ದೀವಿ ನಾವು ಇದನ್ನು ಅಂತ. ಆದರೆ ಒಂದು ಸಂಗತಿನ ಹೇಳಲೇಬೇಕು, ನಿಜಕ್ಕೂ ಬಡವರಿಗೆ ಅನ್ಯಾಯ ಆಗಬಾರ್ದು. ನೀವು ಯಾವುದೋ ಮಾಡುವಂಥ ಭರದಲ್ಲಿ ನಿಜಕ್ಕೂ ಪಾಪ ಕಷ್ಟದಲ್ಲಿರುವಂಥವ್ರನ್ನ ಅನ್ನ ಕಸ್ಕೊಂಡ್ಬಿಟ್ರೆ ನಿಜಕ್ಕೂ ಅವ್ರ ಬದುಕಿಗೆ ಕಲ್ಲು ಹಾಕ್ದಂಗೆ ಆಗುತ್ತೆ. ಆರು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿವೆ ಹಾವೇರಿನಲ್ಲಿ. ಕೆಲವರು ಮನೆಯವರಂತೂ ಪಾಪ ಒದ್ದಾಡ್ತಾ ಇದ್ದಾರೆ, ನಿಜಕ್ಕೂ ಬಡವರಿದ್ದಾರೆ, ಎಲ್ಲರೂ ಇದ್ದಂಥವ್ರು ಇರಲ್ಲ. ಇದ್ದಕ್ಕಿದ್ದಂಗೆ ಏನಾದರೂ ಇವರ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆಯಾ? ಕುಟುಂಬ ಸದಸ್ಯರು ಸಹಜವಾಗಿಯೇ ಬೇಸರಗೊಂಡಿದ್ದಾರೆ, ಅವ್ರಿಗೆ ಬೇಸರ ಇದೆ. ನೋಡಿ, ನಾವು ನಿಜಕ್ಕೂ ಬಡವರು, ನಮ್ಮ ಅನ್ನಕ್ಕೆ ಕಲ್ಲು ಹಾಕುವಂಥ ಪ್ರಯತ್ನವನ್ನು ವ್ಯವಸ್ಥೆ ಮಾಡ್ತಾ ಇದೆ ಅಂತ ಅವರು ಕಣ್ಣೀರು ಹಾಕಿದ್ದಾರೆ.
ನೀವು ತೊಗೊರ್ಲಿಲ್ದಕ್ಕೆ ಅವರು ಬಂದಿಲ್ಲ ಅಂತ ಹೇಳ್ತಾರೆ ರೀ. ಇಲ್ಲ ತಿಂಗಳ ಕೊ ಇದು ಮಾಡೇವಿ ಅಂತೇಳಿ ಮತ್ತು ಹೊಳ್ಳಿ ಅದನ್ನು ಲಿಸ್ಟ್ ತೆಗೆಸ್ಕೊಂಬಂದೀವಿ ರೀ ನಾವು ತಿಂಗಳ ತೊಗೊಂಡೇವಿ ಅಂತೇಳಿ. ಮತ್ತು ತಹಸೀಲ್ದಾರ್ ಆಫೀಸಿಗೆ ಹೋಗು ಅಂತ ಹೇಳಿದ್ರಿ. ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಕೇಳಿದ್ರೆ ಅವರು ಅರ್ಜಿ ಕೊಡಿರಿ ಅಂತ ಹೇಳಿದ್ರಿ. ಅರ್ಜಿ ಸಹಿತ ಕೊಟ್ಟಿರಿ. ಭಾಳ ಸಮಸ್ಯೆ ಆಯ್ತು ರೀ ನಮ್ಗೆ ರೇಷನ್ ಕಾರ್ಡ್ ಇಲ್ದ ಅಂದ ಬಂದಾಗಿದ್ದಕ್ಕೆ. ಅರ್ಜಿ ಫಾರಮ್ ಕೊಟ್ಟು ಅರ್ಜಿ ಕೊಟ್ಟು ಮತ್ತು ಅಡ್ಡಾಡಿ ಹೋದ್ರಿ ರೀ. ಅರ್ಜಿ ಇನ್ನೂ ಬಂದಿಲ್ಲ, ಮ್ಯಾಲಿಂದ ಬಂದಿಲ್ಲ ಅಂತ ಹೇಳಿದ್ರಿ ರೀ ಅವ್ರು.
ನಮ್ಗೆ ಮಕ್ ಎಲ್ಲ ಕಷ್ಟ, ಮಕ್ಳಿಗೆ ಓದ್ಸಕ್ಕೆ ಸ್ಕೂಲಿಗಂತ ಬೇಕು ರೀ, ಹಾಸ್ಪೆಟ್ಲಿಗಂತ ಬೇಕು ರೀ, ನಮ್ಗೆ ರೇಷನ್ ಕಾರ್ಡ್ ಬೇಕು ರೀ ನಮ್ಗೆ.
ಬನ್ನಿ, ನಮ್ಮ ಪ್ರತಿನಿಧಿ ಪೂರ್ಣಿಮಾ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಹೆಚ್ಚಿನ ವಿವರಗಳನ್ನು ಕೊಡಲಿಕ್ಕೆ. ಪೂರ್ಣಿಮಾ, ಗಮನಿಸಬೇಕಾದಂಥ ಸಂಗತಿ, ಐದು ಮಾನದಂಡಗಳನ್ನು ಇಟ್ಕೊಂಡು ಈಗಾಗಲೇ ಪರಿಷ್ಕರಣೆ ಶುರು ಶುರುವಾಗಿದೆ. ನಾನು ಒಂದು ಮಾತನ್ನು ಹೇಳಿದೆ, ಪರಿಷ್ಕರಣೆ ಆಗಲೇಬೇಕು. ತೀರ ಏನ್ರಿ ನಾಲ್ಕೂವರೆ ಐದು ಕೋಟಿ ಬಿ ಪಿ ಎಲ್ ಕಾರ್ಡ್ದಾರರು ಇದ್ದು ಬಿಟ್ರೆ ಏನು ಹಂಗಾದ್ರೆ ನಮ್ಮ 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 ರಾಜ್ಯವೇ ಬಡ ರಾಜ್ಯ ಅನ್ನೋಂಗೆ ಹಂಗಾದ್ರೆ ತಿನ್ನಕ್ಕೆ ಅನ್ನ ಇಲ್ಲ ಪಾಪ ಅಂತ ಸ್ಥಿತಿ ಅಂತ. ಆದರೆ ನೋಡಿ, ಪರಿಷ್ಕರಣೆಯ ಹೆಸರಲ್ಲಿ ಬಡವರಿಗೆ ಅನ್ಯಾಯ ಆಗಬಾರದು, ನಿಜಕ್ಕೂ ಈ ಕಷ್ಟದಲ್ಲಿರುವಂಥವ್ರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದು ಯಾವ ರೀತಿ ಮಾಡ್ತಾ ಇದೆ. ಯಾಕಂದರೆ ಕೆಲವೊಂದನ್ನು ಯಾವ ರೀತಿ ನಾವು ಸಸ್ಪೆಂಡಲ್ಲಿ ಇಟ್ಟಿದ್ದೀವಿ ನಾವು ಅನ್ನೋ ವಿವರಗಳನ್ನು ನಾವು ತೋರಿಸ್ತಾ ಇದ್ವಿ. ಅಂದರೆ ಸ್ವಂತ ಮನೆ ಇರಬಾರ್ದು, ನೀವು ಸರ್ಕಾರಿ ನೌಕರರಾಗಿರ್ಬೋದು, ಜೊತೆಗೆ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು, ಅರೆಕಾಲಿಕ ಸರ್ಕಾರಿ ನೌಕರರು ಕೂಡ ಆಗಿರಬಾರ್ದು, ಸಾವಿರ ಚದರ ಇರುವಂಥ ನೀವು ಮನೆಯ ಮಾಲೀಕರಾಗಿರಬಾರ್ದು, ಸ್ವಂತ ಮನೆ ಇರಬಾರ್ದು, ಇವೆಲ್ಲವೂ ಕೂಡ ಮಾನದಂಡಗಳು. ಏನು ನಡೀತಾ ಇದೆ ಪೂರ್ಣಿಮಾ?
ಖಂಡಿತ ರಂಗನಾಥ್, ಈಗಾಗಲೇ I T ಇದ್ದವರು ಕೂಡ ಏನು ಬಿ ಪಿ ಎಲ್ ಕಾರ್ಡ್ಗಳನ್ನ ಬಳಕೆ ಮಾಡ್ತಾ ಇದ್ರು. ಸೊ ಅಂತಹವರಿಗೆ ಈಗಾಗಲೇ ಆಹಾರ ನಾಗರಿಕ ಇಲಾಖೆ ಏನೋ ಒಂದು ಶಾಕ್ ಅನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ I T ಹೆಸರಿನಲ್ಲಿ ಈಗಾಗಲೇ ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಡ್ಗಳನ್ನ ಕೂಡ ಈಗಾಗಲೇ ರದ್ದು ಮಾಡಿದೆ. ಇದು ಒಳ್ಳೆ ವಿಚಾರಣೆ. ಆದ್ರೆ ಈಗಾಗಲೇ ಈ ಒಂದು I T ಹೆಸರಿನಲ್ಲಿ ಸಾಕಷ್ಟು ಜನ ಅಂದ್ರೆ ಬಡವರ್ಗದ ಜನ ಏನಿರ್ತಾರೆ, ಸೊ ಅಂತವರ ಕಾರ್ಡ್ಗಳು ಕೂಡ ಈಗಾಗಲೇ ರದ್ದಾಗಿದೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಈಗಾಗಲೇ ರಾಜ್ಯದಲ್ಲಿ ಈಗಾಗಲೇ ಬಿ ಪಿ ಎಲ್ ಫಲಾನುಭವಿಗಳು ಕೂಡ ಈಗಾಗಲೇ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದರ ಬೆನ್ನಲ್ಲೇ ಈಗಾಗಲೇ ಎಚ್ಚೆತ್ತಂತಹ ಆಹಾರ ನಾಗರಿಕ ಸರಬರಾಜು ಇಲಾಖೆ ಏನು ಈಗಾಗಲೇ ಇವತ್ತು ಇವತ್ತಿನಿಂದ ಪರಿಷ್ಕರಣೆ ಮಾಡೋದಕ್ಕೆ ಸಜ್ಜಾಗಿದೆ. ಸೊ ಈ ಒಂದು ಪರಿಷ್ಕರಣೆಯ ಸಂದರ್ಭದಲ್ಲಿ ಈಗಾಗಲೇ ಐದು ಮಾನದಂಡಗಳನ್ನ ಈಗಾಗಲೇ ಅವರು ತೆಗೆದುಕೊಂಡಿರ್ತಕ್ಕಂಥದ್ದು. ಅಂದ್ರೆ ಒಂದು ಬಿ ಪಿ ಎಲ್ ಕಾರ್ಡ್ ಇರಬೇಕು ಅಂತ ಹೇಳಿದ್ರೆ ಐದು ಮಾನದಂಡಗಳನ್ನ ಕೂಡ ಕೊಡಲಾಗುತ್ತೆ. ಅದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಸ್ವಂತ ಅಂದ್ರೆ ತ್ರೀ ಹೆಕ್ಟೇರ್ ಹೆಕ್ಟೇರ್ ಜಾಗ ಇರಬಾರ್ದು, ಊರಿನಲ್ಲಿ ಇರಬಾರ್ದು, ಮತ್ತೆ ಸ್ವಂತ ಮನೆ ಇರಬಾರ್ದು, ಬೆಂಗಳೂರಿನಲ್ಲಿ ಇರಬಾರ್ದು, ಜೊತೆಗೆ ಸರ್ಕಾರಿ ನೌಕರರಾಗಿರ್ಬಾರ್ದು, ಮತ್ತೆ ಜಿ ಎಸ್ ಟಿ ಆಗಿರ್ಬೋದು, I T ಆಗಿರ್ಬೋದು, ಯಾವುದು ಕೂಡ ಕಟ್ಟಬಾರ್ದು, ಮತ್ತೆ ಫೋರ್ ವೀಲರ್ ವೆಹಿಕಲ್ಗಳು ಕೂಡ ಇರಬಾರ್ದು ಅನ್ನುವಂತಹ ಅನ್ನುವಂತಹ ಐದು ನಿಯಮಾವಳಿಗಳನ್ನ ಈಗಾಗಲೇ ಏನು ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಏನು ಕಾಯ್ದೆ ಏನು ಬಂತು ಆ ಸಂದರ್ಭದಲ್ಲಿ ಈ ಒಂದು ಕಾಯ್ದೆ ಈ ಒಂದು ರೂಲ್ಸ್ ರೆಗ್ಯುಲೇಷನ್ಗಳನ್ನು ಕೂಡ ತರಲಾಗಿದೆ. ಸೊ ಈ ಒಂದು ಮಾನದಂಡಗಳನ್ನ ಆಧರಿಸಿ ಇವತ್ತು ಪರಿಷ್ಕರಣೆಯನ್ನ ಈಗಾಗಲೇ ಇವತ್ತಿನಿಂದ ಆರಂಭ ಮಾಡಲಾಗುತ್ತೆ. ಸೊ ಈ ಒಂದು ಪರಿಷ್ಕರಣೆ ಸಂದರ್ಭದಲ್ಲಿ ಈಗಾಗಲೇ ಬಡವರ್ಗದ ಏನು ಫಲಾನುಭವಿಗಳ ಕಾರ್ಡ್ಗಳೇನು ಏನು ರದ್ದಾಗಿದೆ, ಸೊ ಆ ಒಂದು ಫಲಾನುಭವಿಗಳ ಮನೆಗಳಿಗೆ ಹೋಗಿ ನಿಜವಾಗ್ಲೂ ಅವ್ರ ಮನೆ ಕಾರ್ ಕಾರ್ ಇದೆಯಾ ಅಥವಾ ಸ್ವಂತ ಮನೆ ಇದೆಯಾ ಅಥವಾ ಏನೇನು ಅಂದ್ರೆ ಈ ಮಾನದಂಡಗಳನ್ನ ಆಧಾರವಾಗಿ ಇಟ್ಕೊಂಡು ಅಲ್ಲಿ ಪರಿಷ್ಕರಣೆ ಕೂಡ ಮಾಡಲಾಗುತ್ತೆ. ನಿಜವಾಗ್ಲೂ ಅವರು ಬಡವರೇ ಆಗಿದ್ರೆ ಸೊ ಅಂತವರಿಗೆ ಕಾರ್ಡ್ಗಳು ಮರುಪಾವತಿಯನ್ನು ಮಾಡಲಾಗುತ್ತೆ. ಅಕಸ್ಮಾತ್ ಆಗಿ ಅವ್ರು ಏನಾದ್ರೂ ಕಾರ್ ಇದ್ದು ಮನೆ ಇದ್ದು ಎಲ್ಲ ಕೂಡ ಏನೋ ಸುಳ್ಳು ಹೇಳಿದ್ರೆ ಅವರ ಕಾರ್ಡ್ಗಳು ಕೂಡ ರದ್ದಾಗುತ್ತೆ. ಸೊ ಇವತ್ತು ಎಲ್ಲ ರೀತಿಯಾಗಿ ಪರಿಷ್ಕರಣೆ ಕೂಡ ಮಾಡ್ಲಾಗ್ತಾ ಇದೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.